ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಪ್ರೀಷಿಯಸ್ ಟೈಮ್ನ ನನಗೋಸ್ಕರ ಒಂದು 10 ಮಿನಿಟ್ಸ್ ಕೊಟ್ಟು ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ಒಂದು ವಾರ ಹಳೆ ವಿಡಿಯೋ ಆಗಿರುತ್ತೆ. ನನಗೆ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ, ಮನೇಲಿ ಯಾರಿಗೂ ಹುಷಾರಿರಲಿಲ್ಲ. ಅದರಿಂದ ಇವಾಗ ನೋಡ್ತಿರೋ ವಿಡಿಯೋ ಬಂದು ನಮ್ಮ ಊರಿನ ದೊಡ್ಡ ಹಬ್ಬ, ಹೊಳಲು ಗ್ರಾಮದ ದೊಡ್ಡ ಹಬ್ಬ ಇದು ಅಂತಲೇ ಹೇಳ್ಬೋದು. ಆಯುಧ ಪೂಜೆ ಆದ 4 ದಿನಕ್ಕೆ ನಡೆಯುತ್ತೆ ನೋಡಿ. ಪಟಾಕಿ, ಲೈಟಿಂಗ್ಸು ಎಲ್ಲ ನೋಡ್ತಿದ್ರೆ ಕಣ್ಣಿಗೆ ಹಬ್ಬ. ಫಸ್ಟ್ ವಿಡಿಯೋ ಸ್ಟಾರ್ಟಿಂಗ್ ಕ್ಲಿಪ್ಪಲ್ಲಿ ನೋಡ್ದ ಹಾಗೆ ನಾವು ದೇವ್ರಿಗೆ ಹೂವು ಕೊಡ್ತೀವಿ ವರ್ಷ ವರ್ಷ, ಅದಕ್ಕೆ ಹೂವು ತರಿಸ್ಕೊಂಡಿದ್ವಿ ದೇವರ ಅಲಂಕಾರಕ್ಕೆ. ಆ್ಯಂಡ್ 10 ಓ ಕ್ಲಾಕ್ ಹಂಗೆ ಅಪ್ಪ ಕಾಲ್ ಮಾಡಿದ್ರು, ಎಲ್ಲ ರೆಡಿ ಇದೆ ಬನ್ನಿ ಅಂತ ಹೇಳಿ. ನಾವು ಫಸ್ಟೇ ಹೊರಟು ಬಂದು ಈ ಸ್ಕೂಲ್ ಹತ್ರ ಜಾಗ ಇಟ್ಕೊಂಡು ಕೂತ್ಕೊಂಡ್ಬಿಡ್ತೀವಿ. ಏನಕ್ಕಂದರೆ ತುಂಬ ಮುಂದೆಯಿಂದ ನೋಡಬೇಕು ಅಂತ ಖುಷಿ. ವರ್ಷಕ್ಕೆ ಒಂದೇ ಸಲ ಊರಿಗೆ ದೇವ್ರು ಬರುತ್ತಲ್ವ, ಅದಕ್ಕೆ ಮುಂದೆ ಕೂತ್ಕೊಂಡು ನೋಡೋಣ ಅಂತ ಹೇಳಿ ಮೊದಲೇ ಬಂದು ಜಾಗ ಇಟ್ಕೊಂಡು ಕೂತ್ಕೊಂಡ್ವಿ.
ಏ, ಪಟಾಕಿ ಡಮ್ಮನ್ನ ತಿರು.
ಸರ್ಕಾರಿ ಶಾಲೆ ಹತ್ರ ಹೋಗಿ ಜಾಗ ಇಟ್ಕೊಳ್ಳೋದು ನಮಗೊಂಥರ ಪ್ರೆಸ್ಟೀಜಿಯಸ್ ಪ್ರಶ್ನೆ. ಈ ವಿಡಿಯೋದಲ್ಲಿ ನನ್ನ ಮುಂದೆ ಯಾರೋ ಬಂದು ಕೂತ್ರು ಅಂತ ಜಗಳ ಕೂಡ ಮಾಡಿದ್ದೀನಿ, ಬಟ್ ಅದನ್ನು ವಾಯ್ಸ್ ಮ್ಯೂಟ್ ಮಾಡಿದ್ದೀನಿ, ಆಡ್ಕೊಳ್ತೀರಾ ನೀವು ಅಂತ.
ಕಷ್ಟಪಟ್ಟು ಬೇಗನೆ ಹೋಗಿ ಜಾಗ ಇಟ್ಕೊಂಡು ಕೂತ್ಕೊಂಡಿರ್ತೀವಿ, ಯಾರೋ ಬಂದು ಮುಂದೆ ಕೂತ್ಕೋತಾರೆ, ನಮಗೆ ಬೇಜಾರಾಗುತ್ತೆ. ನಾವಲ್ಲಿ ಕಾಯ್ಕೊಂಡು ಕೂತಿದ್ವಿ. ಈ ಕಡೆ ದೇವ್ರಿಗೆ ಹೂವಿನ ಅಲಂಕಾರ ಆಗಿ ಹೂವು ಒಂಬಳೆ ಮಾಡ್ತಾಯಿದ್ರು. ಈ ಪ್ರೀವಿಯಸ್ ಕ್ಲಿಪ್ಪಲ್ಲಿ ನೋಡಿದ್ರಿ, ಪತ್ತಿನ ಸೇವೆ ಎಲ್ಲ ಮಾಡ್ತಾಯಿದ್ರು. ದೇವ್ರಿಗೆ ಅಲಂಕಾರ ಮಾಡಿದ್ಮೇಲೆ ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇಲ್ಲ. ದೊಡ್ಡಯ್ಯ, ಚಿಕ್ಕಯ್ಯ, ಏಳೂರಮ್ಮ, ಮಲ್ಲಿಗೆರೆ ಮಂತ್ರಿ ಜೊತೆಗೆ ನಮ್ಮ ಊರಿನ ದೇವರಾದ ಉಚ್ಚಮ್ಮನೂ ಕೂಡ ಮೆರ್ಸೋದಕ್ಕೆ ಸೇರಿಸ್ಕೊಂಡಿದ್ದಾರೆ. ಆ್ಯಂಡ್ ಎರಡು ನಂದಿ ಕಂಬಗಳು, ಎಲ್ಲದಕ್ಕೂ ಹೂವಿನ ಅಲಂಕಾರ ಮಾಡಿ ಈಗ ಮೆರವಣಿಗೆಗೆ ಸಿದ್ಧ ಆಯಿತು. ನಮಗೆ ಇದೊಂಥರ ನಮ್ಮ ಊರಲ್ಲೇ ದೊಡ್ಡ ಹಬ್ಬ. ಲೈಟಿಂಗ್ಸ್ಗೆ ಬೇಜಾನ್ ದುಡ್ಡು ಖರ್ಚು ಮಾಡ್ತಾರೆ ಈ ಊರಲ್ಲಿ. ಈ ಹಬ್ಬ ನಡಿಬೇಕಾದ್ರೆ ನಮ್ಮ ಊರಲ್ಲಿ ಒಂದು ವಾರದವರೆಗೆ ಯಾವುದೇ ಮಾಂಸಾಹಾರ ಮಾರಾಟ ಇರೋದಿಲ್ಲ ಹಾಗೂ ಸೇವನೆ ಇರೋದಿಲ್ಲ. ದೇವರುಗಳು ಊರಿಂದ ಹೋಗೋವರೆಗೆ ಯಾರು ಕೂಡ ನಾನ್ ವೆಜ್ ಮಾಡೋದಿಲ್ಲ. ನಾವು ಕೂಡ ಆ ದೇವ್ರುಗಳಿಗೆ ಅಲಂಕಾರ ಆಗಿ ಇವಾಗ ಸಲಾಮ್ ಕೊಡೋದು. ಫಸ್ಟು ದೇವರಿಗೆ ಸಲಾಮ್ ಕೊಟ್ಟು ಆಮೇಲೆ ಅಲ್ಲಿ ಸರ್ಕಾರಿ ಶಾಲೆ ಹತ್ರ ಇರೋ ಫೀಲ್ಡ್ಗೆ ದೇವ್ರುಗಳನ್ನ ಹೊತ್ಕೊಂಡು ಬರ್ತಾರೆ. ನಾನು ಅಲ್ಲಿ ಕೂತಿದ್ದೆ. ಈ ಕಡೆ ನಮ್ಮ ಯಜಮಾನ್ರು ನನಗೆ ವಿಡಿಯೋ ಮಾಡಿ ಸೆಂಡ್ ಮಾಡಿರೋದಿದು. ನಾವಿಲ್ಲಿ ಇರೋದಿಲ್ಲ ಯಾವಾಗಲೂ, ಹೂವಂಬಾಳೆ ಆಗಬೇಕಾದ್ರೆ ಇಲ್ಲಿ ಇರೋದಿಲ್ಲ. ಏನಕ್ಕಂದ್ರೆ ನಮ್ಗೆ ಅಲ್ಲಿ ಜಾಗ ಇಟ್ಕೊಳ್ಳೋದು ಇಂಪಾರ್ಟೆಂಟ್. ಇಲ್ಲೇನೋ ಸ್ವಲ್ಪ ಹೊತ್ತು ಕುಣಿಯುತ್ತಷ್ಟೇ, ಬಟ್ ತುಂಬ ಹೊತ್ತು ದೇವ್ರು ಕುಣಿಸೋದು ಸ್ಕೂಲ್ ಹತ್ರ ಇರೋ ಫೀಲ್ಡ್ ಹತ್ರ. ಸೊ ಅದಕ್ಕೆ ಅಲ್ಲೋಗಿ ಕಾಯ್ಕೊಂಡು ಕೂತ್ಕೊಂಡಿದ್ವಿ. ಇಲ್ಲಿ ನಮ್ಮ ಯಜಮಾನ್ರು ನನಗೆ ವಿಡಿಯೋ ಮಾಡಿ ಕಳಿಸಿದ್ರು. ಇಲ್ಲಿ ದೇವರಿಗೆ ಹೂವಿನ ಅಲಂಕಾರ ಎಲ್ಲ ಮಾಡಿ ಒಂದೊಂದೇ ದೇವರು ಒಂದೊಂದು ದೇವರಿಗೆ ಇವಾಗ ಸಲಾಮನ್ನ ಕೊಡ್ತಿರೋದು. ಎರಡು ಮೂರು ವಿಡಿಯೋದಲ್ಲಿ ಹೇಳಿದ್ದೀನಿ, ದೊಡ್ಡಯ್ಯ, ಚಿಕ್ಕಯ್ಯ, ಏಳೂರಮ್ಮ, ಮಲ್ಲಿಗೆರೆ ಮಂತ್ರಿ ನಾಲ್ಕು ದೇವರು. ಅದರಲ್ಲಿ ಮೂರು ಜನ ಅಣ್ಣಂದಿರಿಗೆ ಏಳೂರಮ್ಮ ಕೂಡ ತಂಗಿ. ನಮ್ಮೂರಲ್ಲಿರೋ ಪಟ್ಲದಮ್ಮ ಕೂಡ ಈ ದೊಡ್ಡಯ್ಯ, ಚಿಕ್ಕಯ್ಯ, ಮಲ್ಲಿಗೆರೆ ಮಂತ್ರಿಗೆ ತಂಗಿ ಆಗಿರ್ತಾಳಂತೆ. ಇದು ಈ ಹಬ್ಬ ಈಗಿಂದಂತೂ ಅಲ್ಲ, ಇದಕ್ಕೆ ತುಂಬ ವರ್ಷದ ಇತಿಹಾಸ ಇದೆ. ನಾವು ಚಿಕ್ಕ ವಯಸ್ಸಿಂದನೂ ನಾವು ನೋಡ್ಕೊಂಡು ಬಂದಿದ್ದೀವಿ. ಈ ಹಬ್ಬಕ್ಕೆ ನಮ್ಮೂರಲ್ಲಿರೋ ಸಂಬಂಧಿಕರು, ನೆರೆಹೊರೆಯವರು ಎಲ್ಲರೂ ಬಂದು ಸೇರ್ತಾರೆ. ಈ ಅದೊಂದು ಹಬ್ಬಕ್ಕೇನೆ ಒಬ್ಬಟ್ಟು ಪಾಯಸ ಮಾಡಿ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಈಗ ಒಂದೊಂದೇ ದೇವ್ರುಗಳು ಬಂದು ಕುಣಿತ ಹಾಕಿ ಒಂದೊಂದು ದೇವರಿಗೆ ಸಲಾಮ್ ಕೊಡ್ತಿರೋದು ಈ ವಿಡಿಯೋದಲ್ಲಿ ಇರೋದು. ಆ ಕಡೆ ದೇವ್ರುಗಳು ಕುಣಿತಾ ಇದ್ರೆ ಈ ಕಡೆ ನೋಡಿ ಫುಲ್ಲು ಶಾಲಾ ಮೈದಾನ ತುಂಬಿ ತುಳುಕ್ತಾ ಇತ್ತು. ಇರೋ ಬರೋರೆಲ್ಲ ಬಂದಿಲ್ಲೇ ಕೂತಿದ್ರು. ಚಾಪೆ ಹಾಸ್ಕೊಂಡು ಹಂಗೆ ಕೂತ್ಕೊಳ್ಳೋರು ಹಾಗೆ ಕೂತ್ಕೊಂಡು ವೇಟ್ ಮಾಡ್ತಾ ಇದ್ರು.
ಓಹೋ, ನನ್ನ ತಮ್ಮ ಹಿಡ್ಕೊ ಬರ್ತಾವನಿ. ಎತ್ಲಿಂದ ಮಳೆ ಬಂದದ ಕಣೋ. ನನ್ ನಿಜ ಎತ್ಲಿಂದ ಮಳೆ ಬಂದದ ಕಾಣೆ ಇವತ್ತು.
ಇದೇ ಫಸ್ಟ್ ನನ್ನ ತಮ್ಮ ಹುಟ್ಟಿದ್ದಕ್ಕೆ ಫಸ್ಟ್ ಟೈಮ್ ನಂದಿ ಕಂಬ ಇಟ್ಕೊಂಡು ಇಲ್ಲಿಗೆ ಬಂದ. ಅಪ್ಪ ಕೂಡ ಬರ್ತಾ ಇದ್ದಾರೆ. ಅದಕ್ಕೆ ನಾನು ಆ ಡೈಲಾಗ್ ಹೇಳಿದ್ದು, ಎತ್ಲಿಂದ ಮಳೆ ಬಂದದು ಅಂತ. ದಯವಿಟ್ಟು ನನ್ನ ಡೈಲಾಗ್ನ ಸ್ವಲ್ಪ ವಿಯರ್ಡ್ ಅನ್ಸ್ಬೋದು, ಇಗ್ನೋರ್ ಮಾಡಿ.
ಅಪ್ಪಾಜಿ, ಒಂಚೂರು ಅತ್ತ ಕೂತ್ಕೊಳ್ಳಿ ಅತ್ತಾಗ.
ಕಾಯಿ ಬೆಲ್ಲ ಇಟ್ಟು ಮಣೆ ಹಾಕ್ತಾರೆ. ಅದನ್ನ ಪ್ರಸಾದನ ಅಪ್ಪ ತಂದ್ಕೊಟ್ರು. ನಾ ಇವಾಗ ತಂದ್ಕೊಟ್ಟಿದ್ದು ಅದನ್ನೇ ಕಾಯಿ ಬೆಲ್ಲನ. ನಾವು ಅಲ್ಲಿ ಕೂತಿರೋರೆಲ್ಲ ಹಂಚ್ಕೊಳ್ತೀವಿ ದೇವ್ರ ಪ್ರಸಾದ ಅಂತ ಹೇಳಿ. ಇವಾಗ ಅಲ್ಲಿಂದ ಒಂದೊಂದೇ ದೇವ್ರುಗಳು ಬರ್ತಾ ಇದ್ರು. ನಮಗೆ ನೋಡ್ತಿದ್ರೆ ಸುಮ್ಮನೆ ಕಿರ್ಚಣ ಅನಿಸ್ತಿರುತ್ತೆ ಓ ಅಂತ ಹೇಳಿ. ಒಂದೊಂದೇ ದೇವ್ರುಗಳು ಇವಾಗ ಹೇಳ್ತಾರಲ್ಲ, ಒಂಥರ ರಂಗ ಪ್ರವೇಶ ಮಾಡಿದ್ವು ಅಂತ. ಹಾಗೆ ಶಾಲಾ ಮೈದಾನನ ಎಲ್ಲ ದೇವ್ರುಗಳು ಪ್ರವೇಶ ಮಾಡಿದ್ರು. ನಾವು ಸ್ವಲ್ಪ ಹೊತ್ತು ವೀಡಿಯೋ ಮಾಡ್ಕೊಳ್ಳೋದು, ಸ್ವಲ್ಪ ಹೊತ್ತು ಕಣ್ಣಿಂದ ನೋಡಿ ಕಣ್ ತುಂಬ್ಕೊಳ್ಳೋದು ಮಾಡ್ತಾ ಇದ್ವಿ. ವರ್ಷಕ್ಕೆ ಒಮ್ಮೆ ನಮ್ಮೂರಿಗೆ ಬರುವಂಥ ದೇವ್ರುಗಳನ್ನ ಕಣ್ ತುಂಬ್ಕೊಳ್ಳೋದಕ್ಕೆ ಎಷ್ಟು ಜನ ನೋಡಿದ್ರ. ಶಾಲೆ ಕಟ್ಟಡದ ಮೇಲೆ ಜನ, ಸುತ್ತ ಜನ, ಎಲ್ಲಿ ನೋಡಿದ್ರು ಜನ. ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ ನಮ್ಮೂರಿನ ಈ ಹಬ್ಬನ. ದಯವಿಟ್ಟು ಹೇಗಿತ್ತು ಕಮೆಂಟ್ ಮಾಡಿ. ದೇವ್ರ ಕುಣಿತ 9:30 10 ಗಂಟೆಗೆ ಶುರುವಾದರೆ ಮುಗಿಯೋಷ್ಟ್ರೊಳಗೆ 1 ಗಂಟೆ ಆಗುತ್ತೆ. ಈ ಇದರಲ್ಲಿ ನಾವು ಮನೇಲಿ ನಿದ್ದೆ ಮಾಡದೆ ಬಂದು ಜಾಗ ಇಟ್ಕೊಂಡು ಕುತ್ಕೊಂಡ್ರೆ ಯಾರ ಒಬ್ಬಮ್ಮ ಆ ಕಡೆ ಹೋಯ್ತೀನಿ ಅಂತ ಹೇಳಿ ಬಂದು ಮುಂದೆ ಕುತ್ಕೊಬಿಟ್ಲು. ಎಲ್ಲಿತ್ತೋ ನನಗೆ ಸಿಟ್ಟು ನಿಜವಾಗ್ಲೂ. ಆ ಯಮ್ಮನ ಜೊತೆ ಜಗಳ ಮಾಡಿದೆ. ಅದೇ ಕ್ಲಿಪ್ ಇದು, ಬಟ್ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ, ಎಲ್ಲರೂ ಆಡ್ಕೊಬಿಡ್ತೀರಾ ಅಂತ ಹೇಳಿ. ಅವ್ರ ಜೊತೆ ಜಗಳ ಮಾಡಿ ದೇವ್ರನ್ನ ಕೇಳ್ಕೊಂಡೆ, ದೇವ್ರೇ ನೀನು ನೋಡೋಕೆ ಮುಂದೆ ಬಂದು ಕೂತ್ಕೊಂಡ್ರೆ ನನ್ನ ಮುಂದೆ ಬಂದು ಕೂತ್ಕೊಂಡ್ಲಲ್ಲ ಈ ಅಮ್ಮ ಅಂತ. ದೇವರೇ ಆ ಅಮ್ಮನ ಎದ್ದು ಓಡಿಸ್ತು. ನಮ್ಮಪ್ಪ ದೇವ್ರು ಕುಣಿಸ್ತಾ ಇದ್ರು. ಸೀರಿಯಸ್ಲಿ ಖುಷಿ ಆಯಿತು. ಮೆರ್ಸಲ್ಲ ಅಂತ ಹೇಳಿದರು. ಕಾಣಿಸ್ತಿದೆ ಅಲ್ವಾ ನಂದಿ ಕಂಬ ಎತ್ಕೊಂಡು ನಮ್ಮಪ್ಪ ಮೆರೆಸಿದ್ದು. ಈಗ ಪ್ರಿವಿಯಸ್ ಕ್ಲಿಪ್ಪಲ್ಲಿ ನೋಡಿದ್ರಲ್ವಾ, ನಮ್ಮಪ್ಪ ಕುಣಿಸ್ತಿದ್ದಿದ್ದು ನೋಡಿ ಖುಷಿ ಆಯಿತು. ಈ ಗ್ಯಾಪಲ್ಲಿ ಆ ಅಮ್ಮನ ಜೊತೆ ಜಗಳ ಆಡಿ ಸ್ವಲ್ಪ ಬೇಜಾರು ಕೂಡ ಆಯಿತು.
ಈ ಅಮ್ಮ ನನ್ ಮುಂದೆ ಬಂದು ಕುತ್ಕೊಂಡು ನನ್ ಜೊತೆಗೆ ಜಗಳ.
ಮೊದಲು ವೀರ್ಗಾಸೆಯವ್ರ ಕುಣಿತ ಆಗುತ್ತೆ. ಇವ್ರನ್ನ ನಮ್ಮ ಲೋಕಲ್ ಲ್ಯಾಂಗ್ವೇಜಲ್ಲಿ ಬೇರೆನೇ ಕರೀತಾರೆ, ಅದು ತಪ್ಪಾಗ್ಬೋದು ಅಂತ ನಾನು ಅದನ್ನು ಮೆನ್ಷನ್ ಮಾಡಿಲ್ಲ. ನೆಕ್ಸ್ಟ್ ಪೂಜೆಗಳನ್ನ ಎತ್ಕೊಂಡು ಮೆರೆಸೋ ಕಾರ್ಯ ಶುರುವಾಗುತ್ತೆ. ಇದು ಒಂದು 20 ನಿಮಿಷದಷ್ಟಿತ್ತು ವೀಡಿಯೋನ. ಇದನ್ನು ಕೂಡ ಎರಡು ಪಾರ್ಟ್ ಮಾಡಿ ತೋರಿಸ್ತಿದ್ದೀನಿ. ನೆಕ್ಸ್ಟ್ ಪಾರ್ಟ್ 2 ಡೇಸ್ ಬಿಟ್ಟು ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಈ ವಿಡಿಯೋ ನೋಡೋದಕ್ಕೆ ತುಂಬ ತುಂಬ ಧನ್ಯವಾದ. ಹೇಗಿತ್ತು ನಮ್ಮೂರಿನ ಹಬ್ಬ ಅನ್ನೋದನ್ನು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಏನಾದರೂ ತಪ್ಪು ಹೇಳಿದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.